ಎಲ್ಲರಿಗೂ ನಮಸ್ಕಾರ. ಮಾತಾಡು ಸಾಕು, ಮೌನ ಬಿಸಾಕು, ಹೋರಾಡುವ ದಮ್ಮಿದೆ, ಹುಡುಕಾಡುವ ದಿಲ್ಲಿದೆ. ಈ ಹಾಡ್ನ ಈ ಹಾಡ್ನ ಈ ಹಾಡ್ನ ನಾನು ಏನಕ್ಕೆ ನೆನಪಿಸ್ಕೊತಾ ಇದ್ದೀನಿ ಅಂದ್ರೆ, ಎರಡು ಸಾವಿರನೇ ಇಸ್ವಿಲಿ ನಮ್ಮವ್ವ ನಮ್ಮವ್ವನ ಡಿ ಬಾಸ್ನ ನೋಡಿ ರಾಜ ಇದ್ದಂಗ ಅವನೇ ಇವನು ಅಂತ ಹೇಳಿದ್ಲು. ರಾಜ್ ಕಳೆ ಐತೆ ಮಗ, ಅವನಿಗೆ ರಾಜ್ ಕಳೆ ಐತೆ ಮಗ, ಮಂಡ್ಯದವ್ರು ನಾವು ಹಂಗೆ ಮಾತಾಡೋದು ಅಂದ್ಲು ನಮ್ಮವ್ವ. ಇವತ್ತು ನನ್ನ ತಾಯಿ ಇಲ್ಲ. ಎರಡ್ ಸಾವಿರದ ಒಂಬತ್ತು ಫೆಬ್ರವರಿ ಹದಿನಾರು ಡಿ ಬಾಸ್ ಬರ್ತ್ಡೇ ದಿನನೇ ಹೋಗ್ಬಿಟ್ರು. ತುಂಬಾ ದುಃಖ ಆಗುತ್ತೆ. ಮತ್ತೆ ನಮ್ಮವ್ವ ಹೇಳಿದ ಮಾತು ಸತ್ಯ ಆಯ್ತು ಅನ್ನೋದು ನನಗೆ ಖುಷಿ ಕೊಡುತ್ತೆ. ಪ್ರಸನ್ನ ಪ್ರಸನ್ನ ಚಿತ್ರಮಂದಿರ ನನ್ನ ಹೆಸರು ಬಂದಿದ್ದೆ ಪ್ರಸನ್ನ ಥಿಯೇಟ್ರು ಇಲ್ಲಿ ಓಪನ್ ಆಗಿದ್ಮೇಲೆ ನಾನು ಪ್ರಸನ್ನ ಆದೆ. ನಾನು ಕುಮಾರ, ಪ್ರಸನ್ನ ಕುಮಾರ, ಈಗ ಪೆಟ್ರೋಲ್ ಪ್ರಸನ್ನ. ಡಿ ಬಾಸ್ ನನಗೆ ನನ್ನ ಸತ್ಯ ಡೈರೆಕ್ಟರ್ ಅವಕಾಶ ಕೊಟ್ಟಾಗ ನನ್ನ ಹೆಗಲ ಮೇಲೆ ಕೈ ಇಟ್ಟ ಒಬ್ಬ ನಾಯಕ ನಟ ಯಾರಾದ್ರೂ ಇದ್ರೆ ಡಿ ಬಾಸ್. ಇಪ್ಪತ್ತೆರಡು ವರ್ಷ kannada ಚಿತ್ರರಂಗದಲ್ಲಿ ನಾನು ಇದ್ದೀನಿ ಅಂದ್ರೆ ಅದಕ್ಕೆ ಕಾರಣ ಡಿ ಬಾಸ್. ಅದಾದ್ಮೇಲೆ ಅದಾದ್ಮೇಲೆ ನನ್ನ ಎಲ್ಲಾ kannada ಚಿತ್ರರಂಗದ ನಾಯಕರು, ನಿರ್ಮಾಪಕರು, ನಿರ್ದೇಶಕರು ನನ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ರಾಜ ರಾಜನ್ ತರ ಇದ್ದೀನಿ. Thank you D boss. ಮತ್ತೆ Vaamana Vaamana ತಂಡದ ಎಲ್ಲ ಎಲ್ಲರಿಗೂ ಒಳ್ಳೇದಾಗ್ಲಿ, ಸಿನಿಮಾ ಗೆಲ್ಲಿ. ನಾನು ಒಂದು ದಿನಿಯನ್ನ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. Okay, end of the day ಎಲ್ಲರಿಗೂ ಒಳ್ಳೇದಾಗ್ಲಿ. All the best. Thank you very much. Thank you.
Thank you, thank you so much Petro Prasanna sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.